ಹಾ.
ಕಳ್ಕೊಂಡಿದೀನಿ ಅಂತಂದ್ರು ಕೂಡ ನಾನು ನನ್ನ ಕೈಯಿಂದ ಕಳ್ಕೊಬೇಕು, ನಾನು ಇನ್ನೊಬ್ರು ಕೊಟ್ಬಿಟ್ಟು ಕಳ್ಕೊಬಾರ್ದು.
ಹಾ. ಹೌದು. ಹೌದು.
ಲೈವ್ ಮಾರ್ಕೆಟ್ ಅಲ್ಲಿ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಅಲ್ಲಿಂದ ಇಮಿಡಿಯೇಟ್ ಆಗಿ ಯೂಟ್ಯೂಬ್ಗೆ ಹೋಗ್ಬಿಟ್ಟು ನಿಮ್ದು STOCK CHARTER KANNADA ಅನ್ನೋದನ್ನ ಹಾಕಿದೆ. ಸ್ಟಾಕ್ ಮಾರ್ಕೆಟ್ ಅಂತಂದ್ರೆ ಏನಂತ ಕೂಡ ಗೊತ್ತಿಲ್ಲ. ಸೊ ಇಮಿಡಿಯೇಟ್ಲಿ ನೆಕ್ಸ್ಟ್ ದಿನ I thought okay fine, like he is a person, ಇವ್ರ ಹತ್ರನೇ ನಾನು ಕಲ್ತ್ಕೊಬೇಕು.
ಹಾ.
ನಾನು every day is a suspense, every day ಒಂದೊಂದು ಒಂದೊಂದು ಸಸ್ಪೆನ್ಸ್.
<laughs> ಸೂಪರ್.
ಈ ಲೆವೆಲ್ ನಾನು ಬಂದಿದ್ದೀನಿ ಅಂತಂದ್ರೆ 100% ನಿಮ್ ಟ್ರೈನಿಂಗ್ ಇಂದಾನೆ.
<laughs> ಸರ್, ನಿಮ್ ಪರಿಚಯ?
ಜೈ ಶ್ರೀರಾಮ್ ಬ್ರದರ್.
ಜೈ ಶ್ರೀರಾಮ್.
ಪವನ್ ಅಂತ, ಬೇಸಿಕಲಿ ಕೋಲಾರಿಂದ ಬಂದಿರೋದು ನಾನು. ಸೊ ಇವಾಗ ಬೆಂಗಳೂರಲ್ಲಿ ಇದ್ದೀನಿ ನಾನು.
ಸೂಪರ್. ಓಕೆ.
ಓಕೆ, ಸೊ ಬೆಂಗಳೂರಿಗೆ ಬಂದು ಸುಮಾರು ಒಂದು 14-15 ವರ್ಷ ಮೇಲೆ ಆಗಿದೆ.
ಹಾ.
ಸೊ ನಾನು ಬಿಸ್ನೆಸ್ ಮಾಡ್ತಾ ಇರೋದು ನಾನು.
ಓಕೆ.
ಓಕೆ, ಸೊ ಇಲ್ಲವರೆಗೂ ನನಗೆ ಸ್ಟಾಕ್ ಮಾರ್ಕೆಟ್ ಅಂತಂದ್ರೆ ಏನಂತ ಕೂಡ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಒಂದು ಆಪ್ಷನ್ಸ್ ಇದೆ, ಆಪ್ಷನ್ಸ್ ಫ್ಯೂಚರ್ಸು ಏನು ಅಂದ್ರೆ ಏನು ಐಡಿಯಾ ಇರಲಿಲ್ಲ.
ಹ್ಮ್. ಹಾ. ಹಾ.
ಸುಮಾರು ಜನ ಹೇಳೋರು ಆಯ್ತಾ, ಬಟ್ ನಾನು ಅವಾಗ ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ.
ಹ್ಮ್. ಹ್ಮ್.
ಈ ನಡುವೆಗೆ ರೀಸೆಂಟ್ ಆಗಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಬಂದವಾಗ ನನ್ಗೆ ಮಾಡಕ್ ಬರಲ್ಲ, ಅದೇ ನಂಗೆ ಮಾಡಕ್ ಬರೋದಿಲ್ಲ.
ಮುಂಚಿನ ಎಕ್ಸ್ಪೀರಿಯನ್ಸ್ ಇತ್ತು, ಹೆಂಗಿತ್ತು ನಿಮ್ದು?
ಸೊ ಹಂಗಾದ್ರೂ ಕೂಡ ಹೆಂಗೆ ನಾನು ಮಾಡಬೇಕು ಅಂತಂದವಾಗ ನನಗೆ ಒಂದು ಆಪ್ಷನ್ ಸಿಕ್ಕಿದ್ದೇನು ಅಂತಂದ್ರೆ ಬೇರೆಯವ್ರ ಕೈಯಲ್ಲಿ ಅಕೌಂಟ್ ಹ್ಯಾಂಡ್ಲಿಂಗ್ ಮಾಡಿಸ್ಬೋದು ಅನ್ನೋದೊಂದು ಆಪ್ಷನ್ ಬಂತು ನನಗೆ.
ಹ್ಮ್. ಹ್ಮ್.
ಸೊ ಅದಕ್ಕೆ ತಕ್ಕನಂಗೆ ನನಗೆ ಬೆಂಗಳೂರಿಂದ ಒಂದು ಕಂಪನಿಯಲ್ಲಿ ಯಾರೋ ಒಬ್ರು ಬಂದು, ಸರ್ ನಾವು ನಿಮ್ದು ಅಕೌಂಟ್ ಹ್ಯಾಂಡಲ್ ಮಾಡಿ ಕೊಡ್ತೀವಿ, ಅದಕ್ಕೊಂದು ಇಷ್ಟು ಅಮೌಂಟ್ ಅಂತ ಚಾರ್ಜ್ ಮಾಡ್ತೀವಿ, ಸೊ ನಿಮಗೆ ಪ್ರಾಫಿಟ್ ಮಾಡ್ಕೊಡ್ತೀವಿ ನಾವು, ಎವ್ರಿ ಡೇ ಬಂದ್ಬಿಟ್ಟು 3,000 ರಿಂದ 4,000 ರೂಪಾಯಿ ಪ್ರಾಫಿಟ್ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳೋದು.
ಹ್ಮ್.
ಸೊ ಇಮಿಡಿಯೇಟ್ ಆಗಿ ನಾನು ಬಿಸ್ನೆಸ್ ಮಾಡೋಣಲ್ಲ, ನನ್ನ ಕ್ಯಾಲ್ಕುಲೇಷನ್ಸ್ ಏನೋ ದಿನಕ್ಕೆ 3,000 ರೂಪಾಯಿ ಪ್ರಾಫಿಟ್ ಆಯ್ತು ಅಂತಂದ್ರೆ 60,000 ರೂಪಾಯಿಂದ 60-70 ಸಾವಿರ ರೂಪಾಯಿ ಬರುತ್ತೆ, ಯಾವ್ದೋ ಒಂದು ಆಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ನಾನೇನು ಮಾಡಿದೆ, ಒಂದಷ್ಟು ಕ್ಯಾಪಿಟಲ್ನ ತೆಗ್ದೆ ಹಾಕ್ದೆ ನಾನು.
ಸುಮ್ಮನೆ ಬರುತ್ತಲ್ಲ. ಹ್ಮ್. ಹ್ಮ್. ಹ್ಮ್.
ಹಾಕ್ಬಿಟ್ಟು ಅವ್ರ ಕೈಯಲ್ಲಿ ಅಕೌಂಟ್ ಹ್ಯಾಂಡಲ್ ಮಾಡಿ ಅಂತ ಹೇಳಿದೆ. ಫಸ್ಟ್ ಡೇ ಮಾಡಿದ್ರು, ಸೆಕೆಂಡ್ ಡೇ ಮಾಡಿದ್ರು, ಒಂದು 3-4 ದಿನವರೆಗೂ ಬೇಸಿಕಲಿ ಒಂದು ಪ್ರಾಫಿಟ್ಸ್ ಮಾಡಿ ಕೊಟ್ಟರು ನನಗೆ.
ಹ್ಮ್. ಹ್ಮ್.
ಅದಾದ್ಮೇಲೆ 5ನೇ ದಿನ ಏನಾಯ್ತು ಅಂತಂದ್ರೆ ಪೂರ್ತಿ ಅಮೌಂಟ್ ಲಾಸ್ ಆಯ್ತು.
ಹ್ಮ್.
ಅವ್ರು ಕೇಳಿದ್ದಕ್ಕೆ ಇಲ್ಲ ಸರ್ ಮಾರ್ಕೆಟ್ ತುಂಬಾ ವಾಲೆಟೈಲ್ ಇತ್ತು, ನಮ್ಮ ಪ್ರಿಡಿಕ್ಷನ್ ರಾಂಗ್ ಆಯ್ತು, ಹಂಗೆ ಹಿಂಗೆ ಅಂತ ಅವ್ರು ರೀಸನ್ಸ್ ಕೊಟ್ಟರು.
ಹ್ಮ್.
ಸರಿ ಆಯ್ತು, ಒಂದ್ಸತಿ ದುಡ್ಡು ಹಾಕಿದ್ಮೇಲೆ ಏನೂ ಮಾಡೋಕ್ಕಾಗೋದಿಲ್ಲ ಇನ್ನ ಅಂತ ಹೇಳಿ ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಮ್.
ಅದಾದ್ಮೇಲೆ ಇನ್ನೊಂದ್ಸತಿ ಇನ್ನೊಂದು Mumbai based company, okay so okay fine, ಬೆಂಗಳೂರವ್ರ ಕೈಯಲ್ಲಿ ಮಾಡೋಕ್ಕಾಗ್ತಲ್ಲ, ಮುಂಬೈ ಅವ್ರು ಮಾಡ್ತಾರ ನೋಡೋಣ ಅಂತ ಅಂದ್ಬಿಟ್ಟು ಅವ್ರು ಯಾರೋ ಅಪ್ರೋಚ್ ಮಾಡಿದ್ರು.
hmm. <laughs>
ಅವ್ರು ಅಪ್ರೋಚ್ ಮಾಡಿದವಾಗ ಅವ್ರಿಗೆ ಒಂದು 50,000 ರೂಪಾಯಿ ಇದೇ ಥರನೇ ಹಾಕಿದ್ದೆ. ಅವ್ರೇನು ಮಾಡಿದ್ರು, ಫೀಸ್ ಬೇಡ ಸರ್ ನನಗೆ, ಪ್ರಾಫಿಟ್ ಅಲ್ಲಿ ನಂಗೆ ಶೇರಿಂಗ್ ಕೊಡಿ ಅಂತ ಕೇಳಿದ್ರು ನನಗೆ.
ಹ್ಮ್.
ಸೊ ಅದೇನಾಯ್ತು ಸರ್, ಓಕೆ ಅವ್ರು ಪ್ರಾಫಿಟ್ ಮಾಡಿದ್ರೇನಲ್ವ ಅವ್ರಿಗೆ ಶೇರಿಂಗ್ಸ್ ಕೊಡಬೇಕಾಗಿರೋದು ಅಂತ ಅಂದ್ಬಿಟ್ಟು ನಾನು ಕ್ಯಾಪಿಟಲ್ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ.
ಹ್ಮ್.
ಅವಾಗ ಎಲ್ಲಿಂದ ನಾನು ಅರೇಂಜ್ ಮಾಡಿದೆ, ತಗೊಂಬಂದೆ, ಹಾಕಿದೆ, ಒಂದೇ ದಿನಕ್ಕೆ ಪೂರ್ತಿ ಅಮೌಂಟ್ ವಾಶ್ ಔಟ್ ಆಯ್ತು.
ಹ್ಮ್. ಹಾ.
ಅವತ್ತು ಡಿಸೈಡ್ ಮಾಡಿದೆ ಸರ್, ಕಳ್ಕೊಂಡಿದ್ದೀನಿ ಅಂತಂದ್ರು ಕೂಡ ನಾನು ನನ್ನ ಕೈಯಿಂದ ಕಳ್ಕೊಬೇಕು, ನಾನು ಇನ್ನೊಬ್ರು ಕೊಟ್ಬಿಟ್ಟು ಕಳ್ಕೊಬಾರ್ದು ಅನ್ನೋ ಕಾನ್ಸೆಪ್ಟ್ ಮೇಲೆ ನಾನು ಸ್ವಲ್ಪ ಯೂಟ್ಯೂಬು ಅಲ್ಲಿ ಇಲ್ಲಿ ಅಂತ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾ. ಹಾ. ಹೌದು. ಹೌದು. ಹ್ಮ್.
ಸೀರಿಯಸ್ ಆಗಿ ಹೇಳ್ತೀನಿ, ಚಾರ್ಟ್ ಪ್ಯಾಟರ್ನ್ ನೋಡ್ತಾ ಇದ್ರೆ ಅಲೆಕ್ಸಾಂಡರ್ ಕತ್ತಿ ಎತ್ಕೊಂಬಂದಂಗೆ ಅನ್ಸದ್ ನನಗೆ. ಏನು ಗೊತ್ತಾಗ್ತಾ ಇಲ್ಲ, ಏನು ಗೊತ್ತಾಗ್ತಾ ಇಲ್ಲ ನನಗೆ, ಆಯ್ತಾ.
<laughs> ಸೂಪರ್. ಹಾ.
ಆಮೇಲೆ ಹಿಂಗೆ ನೋಡ್ಬೇಕಂತಂದ್ರೆ ನಿಮ್ದು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ನೋಡಿದೆ ನಾನು, ಲೈವ್ ಮಾರ್ಕೆಟಲ್ಲಿ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಅಲ್ಲಿಂದ ಇಮಿಡಿಯೇಟ್ ಆಗಿ ಯೂಟ್ಯೂಬ್ಗೆ ಹೋಗ್ಬಿಟ್ಟು ನಿಮ್ದು STOCK CHARTER KANNADA ಅನ್ನೋದನ್ನ ಹಾಕಿದೆ.
ಹ್ಮ್. ಹ್ಮ್.
ಎವ್ರಿ ಡೇ 9:15 ಲೈವ್ ಬರ್ತೀರಾ, 10:30 10:45ವರೆಗೂ ಇರ್ತೀರಾ, ಇದ್ದವರೆಲ್ಲ ನಾನು ಅಷ್ಟು ಪ್ರಾಫಿಟ್ ಮಾಡಿದೆ ಇಷ್ಟು ಪ್ರಾಫಿಟ್. ನೀವು ಯಾರಿಗೂ ನೀವು ಕಾಲ್ ಆಪ್ಷನ್ ಕೊಡಲ್ಲ, ಯಾರಿಗೂ ಪುಟ್ ಆಪ್ಷನ್ ಕೊಡಲ್ಲ, ನೀವು ವ್ಯೂ ಶೇರ್ ಮಾಡ್ತೀರಾ.
ಹ್ಮ್. ಹ್ಮ್.
ಅದರಿಂದ ಬೇರೆಯವರು ಅರ್ಥ ಮಾಡ್ಕೊಂಡು ಅದನ್ನ ನಾವು ಪ್ರಾಕ್ಟೀಸ್ ಮಾಡ್ತಿದಾರಲ್ಲಿ ಅಂತಂದ್ರೆ ಮಾಡ್ಕೊಂಡು ಹೋಗ್ಬೋದು.
ಹೌದು.
ಸೊ ಹಂಗಿದ್ದವಾಗ ಅಲ್ಲಿ ಕೆಳಗಡೆ ಬಂದ್ಬಿಟ್ಟು ನಾನು ನೋಡಿದೆ ನಿಮ್ದು ಟ್ರೈನಿಂಗ್ ಬ್ಯಾಚ್ ಬರೋದು ಅಂತ.
ಹ್ಮ್.
ಅವಾಗ ನಾನು ಓಕೆ ಹೆಂಗಿದ್ರು ನಾನೇ ಮಾಡ್ಬೇಕಂತ ಡಿಸೈಡ್ ಆಗಿದ್ದೀನಿ.
ಹ್ಮ್.
ಸೊ ಹಂಗಾಗಿ ಇಲ್ಲ ಇವ್ರ ಹತ್ರ ಟ್ರೈನಿಂಗ್ ತಗೊಳ್ಳೇಬೇಕು, ಒಂದು ಮೆಂಟರ್ ಬೇಕೇ ಬೇಕು, ಇಂಥದಕ್ಕೆಲ್ಲ ಒಂದು ಮೆಂಟರ್ 100%.
ಹಾ. ಬೇಕು. ಎಸ್. ಇನಿಷಿಯಲ್ ಇಲ್ಲ ಅಂತಂದ್ರೆ ಏನಾಗುತ್ತೆ ಗೊತ್ತಾ, ಇನಿಷಿಯಲಿ ಒಬ್ಬ ಸರಿಯಾದವನ್ನ ಚೂಸ್ ಮಾಡ್ಕೊಳ್ಳಿಲ್ಲ ಹೇಳ್ಸ್ಕೊಳಕ್ಕೆ ಅಥವಾ ಒಬ್ಬ ಮೆಂಟರ್ ಆಗಿ ಅಂತ ಹೇಳಿದ್ರೆ ಕಮ್ಮಿ ಅಂದ್ರೂ ಒಂದ್ 3 ವರ್ಷ ಹಿಡಿಯುತ್ತೆ.
ಓಕೆ,
ಸೆಲ್ಫ್ ರೆಡಿ ಆಗಕ್ಕೆ ಒಂದ್ 3 ವರ್ಷ ಅಂತೂ ಹಿಡಿಯುತ್ತೆ. ಆ 3 ವರ್ಷ ಸೇವ್ ಮಾಡ್ಬೇಕಾ, ಒಬ್ಬನ್ನ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡ್ಕೊಳ್ಳೋ ಮೇಟಿ ಸರಿಯಾಗಿರ್ಬೇಕು, ಓಕೆನಾ?
ಹೌದು, ನಿಜ.
ಸೊ ಆ 3 ವರ್ಷ ಸ್ಟ್ರಗಲ್ ಮಾಡಿ ನಿಮ್ಮನ್ನ ನೀವೇ ಓವರ್ಕಮ್ ಮಾಡಕ್ ರೆಡಿ ಇದ್ದೀರಾ, ಕಲಿಬೋದು ಬ್ರದರ್. ಸೆಲ್ಫ್ ಲರ್ನಿಂಗ್ ಮಾಡೋದು ನಾನು ಮಾಡಿಲ್ವಾ, ನಾನು ಸೆಲ್ಫ್ ಲರ್ನಿಂಗೇ ಮಾಡೋದು, ಓಕೆನಾ? ಕಲಿಬೋದು, ಸೆಲ್ಫ್ ಮಾಡ್ಬೋದು. 3 ವರ್ಷಕ್ಕೆ ವ್ಯಾಲ್ಯೂ ಇದೆ ತಾನೆ.
100%, 100%
ಸೊ ಅದು ಸ್ವಲ್ಪ ನಿಮಗೆ ಟೈಮ್ ರೆಡ್ಯೂಸ್ ಆಗ್ತಿದೆ ಅಂತಂದ್ರೆ ಇಂಥವ್ರು ಬೇಕಂತ ಅಂದ್ರೆ ಅವ್ನ ಮೆಂಟರ್ ಅನ್ನೋದು ಬೇಕಾಗುತ್ತೆ. ಚೂಸ್ ಮಾಡ್ಕೊಬೇಕಾದ್ರೆ ಅವನು ಸರಿಯಾಗಿರ್ಬೇಕು.
ಕರೆಕ್ಟಾಗಿರೋಂಥ ಮೆಂಟರ್ ಬೇಕು, ಸರಿಯಾಗಿರೋಂಥವ್ರು ಬೇಕು.
ಹಾ ಹಾ
ಸುಮ್ಮನೆ ಫಾಲ್ಸ್ ಪ್ರಾಮಿಸಸ್ ಕೊಡೋದು, ಇಲ್ಲ ಅಂತಂದ್ರೆ ಕಾಲ್ಸ್ ಕೊಡ್ತೀನಿ ಅಂತ ಹೇಳೋದು, ಸರ್ ಅದು ನನಗೆ ಈ ಗೂಗಲ್ ಆಲ್ಗೋರಿದಮ್ಸ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು ನನಗೆ ಅಷ್ಟು ಗೊತ್ತಿಲ್ಲ.
ಹ್ಮ್
ಬಟ್ ಒಂದ್ ಸರ್ತಿ ಒಂದು ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿದೀವಿ ಅಂತಂದ್ರೆ 100 ಕಾಲ್ ಬರೋದು ನನಗೆ.
ಹಾ
ಕಾಲ್ಸ್ ಕೊಡ್ತೀವಿ, ಕಾಲ್ಸ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ನನ್ನ ನಂಬರ್ ಅಷ್ಟು ಶೇರ್ ಆಗೋದು ಮಾರ್ಕೆಟಲ್ಲಿ.
ಹಾ ಹಾ ಹಾ
ಸೊ ಹಂಗೆ ನಾನು ತುಂಬಾ ಅವಾಯ್ಡ್ ಮಾಡಿದೆ. ಫೈನಲಿ ನಿಮ್ದು ಅವತ್ತು ಇಡೀ ರಾತ್ರಿ ನಿಮ್ದು ಹಳೆ ವಿಡಿಯೋಸ್ ಎಲ್ಲ ನೋಡಿದ್ದೀನಿ ನಾನು, ಆಯ್ತಾ?
ಸೂಪರ್.
ಸೊ ಇಮಿಡಿಯೇಟ್ಲಿ ನೆಕ್ಸ್ಟ್ ದಿನ I thought, okay fine, like he is a person, ಇವ್ರ ಹತ್ರನೇ ನಾನು ಕಲ್ತ್ಕೊಬೇಕು ನಾನು ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿ, ನನ್ನ ಎಕ್ಸ್ಪೆಕ್ಟೇಷನ್ಸು ನನಗೆ ತುಂಬಾ ಹೈ ಇರಲಿಲ್ಲ, ಆಯ್ತಾ?
ಹಾ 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 ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು ಕಲಿಬೇಕು, ಯಾರನ್ನ ಒಬ್ಬರ ಕಲಿಬೇಕು, ಒಂದು ಒಳ್ಳೆ ಮೆಂಟರ್ ಅಂತ ನನ್ಗೆ ಅನ್ಸ್ತಿದ್ದಾರೆ, ನನ್ನ ಮನ್ಸಿಗೆ ಅನ್ಸ್ತಾ ಇದೆ ಅಂತ ಅನ್ಕೊಂಡು ನಾನು ನಿಮ್ಗೆ ನೆಕ್ಸ್ಟ್ ದಿನ ಕಾಲ್ ಮಾಡಿದೆ. ಹೆಚ್ಚು ಕಮ್ಮಿ 1 ಅವರ್ ಮಾತಾಡಿದೆ ನಿಮ್ಮ ಹತ್ರ ಅವತ್ತು, ಎಲ್ಲ ಇದು ಹೇಳಿದೆ.
ಎಸ್ ಎಸ್
ಆಮೇಲೆ ಫೈನ್, ನಿಮ್ದು ಟ್ರೈನಿಂಗ್ ಸ್ಟಾರ್ಟ್ ಆಗಿದ್ದ ದಿನ ಇಂದ ಹೇಳಬೇಕು ಅಂತಂದ್ರೆ every day is a suspense, every day ಒಂದೊಂದು ಒಂದೊಂದು ಸಸ್ಪೆನ್ಸ್.
ಹಾ <laughs> ಸೂಪರ್.
ಓಕೆ, ಸೊ ಒಂದು ಬೇಸಿಕ್ಸ್ ಗೊತ್ತಿರಬೇಕು ನಿಮ್ಮ ಹತ್ರ. ಏನೋ ಟ್ರೈನಿಂಗ್ ತಗೊಬೇಕು ಅಂದ್ರೆ ಒಂದು ಬೇಸಿಕ್ಸ್ ಗೊತ್ತಿರಬೇಕು.
ಎಸ್
ಮಿನಿಮಮ್ ಬೇಸಿಕ್ಸ್ ತಿಳ್ಕೊಂಡು ನಿಮ್ಮ ಹತ್ರ ಬಂದ್ರೆ ಮಾತ್ರ 100% ನಾನೇ ಮಾಡ್ತಾ ಇದ್ದೀನಿ ಅಂತಂದ್ರೆ ಯಾರು ಬೇಕಂದ್ರೂ ಮಾಡ್ತಾರೆ, ಯಾರು ಬೇಕಂದ್ರೂ ಮಾಡ್ತಾರೆ, ಆಯ್ತಾ?
<laughs> ಸೂಪರ್.
100%. ಇವಾಗ ನನಗೆ, ಆಯ್ತಾ, ನಾನು ಇನ್ನೊಬ್ರಿಗೆ ಯಾರನ್ನ ತಗೊಳ್ತಿದ್ದಾರೆ, ಇಮಿಡಿಯೇಟ್ ಆಗಿ ಯಾರನ್ನ ಕಾಲ್ ಪಂಚ್ ಮಾಡ್ತಾರೆ, ನಾ ವೆಯ್ಟ್ ಮಾಡು ಅಂತ ಹೇಳೋಷ್ಟು ಮಾತು ಮಟ್ಟಕ್ಕೆ ಬಂದಿದ್ದೀನಿ ನಾನು.
ಹಾ
ಇದೆಲ್ಲ this is not, ಇದು ಕರೆಕ್ಟ್ ಟ್ರೇಡ್ ಅಲ್ಲ ಇದು ಅಂತ ಹೇಳೋಷ್ಟು ಮಟ್ಟಕ್ಕೆ ಬಂದಿದ್ದೀನಿ ಇವಾಗ, ಆಯ್ತಾ?
ಸೂಪರ್ ಅಲ್ಲ? ಹಾ ಸೊ
ಅಷ್ಟಾಯ್ತು ಅಂತಲ್ವಾ? ಸೊ ಹಂಗಾಗಿ ವೆರಿ ಹ್ಯಾಪಿ, ವೆರಿ ಹ್ಯಾಪಿ. ಇವಾಗವರೆಗೂ ತುಂಬಾ ಖುಷಿ ಇದೆ ನನಗೆ, ಆಯ್ತಾ? ಇನ್ನ ಎಕ್ಸೈಟ್ಮೆಂಟ್ ಇದೆ, ಇನ್ನ ಎಕ್ಸೈಟ್ಮೆಂಟ್ ಇದೆ, ಅದಿನ್ನ ಕಳ್ದಿಲ್ಲ ನನಗೆ.
<laughs> ಇನ್ನ ಇದೆ, ಇನ್ನ ಇದೆ, ಇನ್ನ ಕ್ಲಾಸ್ ಇದೆ, ಮುಗ್ದಿಲ್ಲ.
ಓಕೆ, ಹೌದು
ಪ್ರತಿದಿನ ಕಲ್ಸುತ್ತೆ ಮಾರ್ಕೆಟು. ಒಂದಿನ ಅಥವಾ ಒಂದ್ ವಾರ ಅಥವಾ ಒಂದ್ ವರ್ಷ ಅಷ್ಟ್ರೊಳಗಡೆ ಕಲ್ಸಲ್ಲ ಮಾರ್ಕೆಟ್.
ಹೌದು
ಪ್ರತಿ ದಿನ ಹೊಸ ಹೊಸದ್ ಕಲ್ಸುತ್ತೆ ಪ್ರತಿದಿನ. ನಾನು ಇಲ್ಲಿವರೆಗೂ ನಾನು ಇನ್ನೂ ಕಲಿತಾನೆ ಇದ್ದೀನಿ ಅಂತ ಹೇಳ್ಬೋದು. ಓಕೆನಾ?
ಹೌದು ಹೌದು
ಅಂದ್ರೆ ಮಾಡ್ಬೇಕು ಬ್ರದರ್, ಮಾಡ್ಲಿಲ್ಲ, ಧೈರ್ಯ ಮಾಡಿಲ್ಲ ಅಂತಂದ್ರೆ ಮುಂದಕ್ಕೆ ಬರಕ್ಕಾಗಲ್ಲ. ಒಂದು ಸರಿಯಾಗಿ ಮೆಂಟರ್ ಚೂಸ್ ಮಾಡ್ಲಿಲ್ಲ ಅಂತಂದ್ರೆ ಮುಂದಕ್ಕೆ ಬರಕ್ಕಾಗಲ್ಲ. ಕ್ಯಾಪಿಟಲ್ ಸೇವಿಂಗ್ ಮಾಡ್ಲಿಲ್ಲ ಅಂತಂದ್ರೆ ಮುಂದಕ್ಕೆ ಬರಕ್ಕಾಗಲ್ಲ.
ಹೌದು ಹೌದು.
ಹಾ
ಬೇರೆ ಎಲ್ಲಾ ಜಾಗದಲ್ಲೂ ದುಡ್ಡು ತಗೊಂಬನ್ನಿ, ದುಡ್ಡು ತಗೊಂಬನ್ನಿ ಅಂತ ಹೇಳ್ತಾರೆ ಹೊರತು, ನಾನು 30,000 ಹಾಕಿದ್ಮೇಲೆ ಸರ್ 1 ಲಕ್ಷ ಹಾಕಿ ಸರ್, ಅಷ್ಟ್ ಮಾಡ್ತೀವಿ ಇಷ್ಟ್ ಮಾಡ್ತೀವಿ, ಈ ತರ ಹೇಳ್ತಾರೆ ಹೊರತು ತಂದವ್ರ ದುಡ್ಡಿಗೆ ಬೆಲೆ ಕೊಟ್ಟಿದ್ದು ನೀವೇ.
ಸೊ
ಅಂದ್ರೆ ನಾವಿವಾಗ ಎಷ್ಟು ಕಷ್ಟಪಟ್ಟು ತಗೊಂಡ್ಬರ್ತೀವೋ ಖುಷಿಯಾಗಿ, ವಾರದ ಲೆಕ್ಕಾಚಾರ, ಯಪ್ಪ, that is like ultimate.
ವಾರದ ಲೆಕ್ಕಾಚಾರದ ಬಗ್ಗೆ ಹೇಳ್ಬೇಕು ಅಂದ್ರೆ <laughs>
ಅದು ಯಾರು ಕೇಳಿ ಯಾರು ಆತರ ಮಾಡಿದ್ ನಂಗೆ ಗೊತ್ತೇ ಇಲ್ಲ ಇರೋರ್ಗು. ಸಿ, ಇವಾಗ ನಮ್ನ ಅವ್ರು ದುಡ್ಡು ತಗೊಂಬರ್ತಾರೆ, ನಾನು ಹೇಳ್ಕೊಡ್ಬೇಕು, ನನ್ನ ಕೆಲಸ ಮುಗೀತು, ನಿಮ್ ಇಷ್ಟ ಬಂದಂಗೆ ಮಾಡ್ಕೊಳ್ರಿ ಅಂತ ಬಿಟ್ಬಿಡೋರೆ ಇವಾಗ ಇರೋದು. ಅಂಥದ್ರಲ್ಲಿ ವಾರ ಶನಿವಾರ ಬಂತು ಅಂತಂದ್ರೆ ನಾವ್ ಎಷ್ಟು ಟ್ರೇಡ್ ಮಾಡಿದೀವಿ, ಎಷ್ಟು ಲಾಸ್ ಮಾಡಿದೀವಿ, ಎಷ್ಟು ಪ್ರಾಫಿಟ್ ಮಾಡಿದೀವಿ ಅಂತ ಅಂದ್ಬಿಟ್ಟು ಇಡೀ ಎಲ್ಲಾರ ಮುಂದೆ ಹೇಳ್ಬೇಕಲ್ವಾ?
<laughs>
ಸೊ ಅದ್ರಲ್ಲಿ ನಾವು ಇಷ್ಟು ವಿತ್ಡ್ರಾ ಮಾಡಿದೀವಿ, ವಿತ್ಡ್ರಾ ಮಾಡೋ ಕಾನ್ಸೆಪ್ಟೇ ಗೊತ್ತಿಲ್ಲ ಅವ್ರ ಎಷ್ಟೊಂದ್ ಜನಕ್ಕೆ. ಎಲ್ಲಾರು ಹೆಂಗ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಡಿಮ್ಯಾಟ್ ಅಕೌಂಟ್ ಅಲ್ಲೇ ದುಡ್ಡು ಇಟ್ಟಿರ್ಬೇಕಂತ. ಇಟ್ರೆ ಖಾಲಿನೇ ಆಗದದು.
ಹೌದು.
ಆಯ್ತಾ? ಎಷ್ಟೋ ವಿಷಯಗಳು, ಎಷ್ಟೋ ವಿಷಯಗಳು, ಸಣ್ಣ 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 ವಿಷಯಗಳಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು, ಎಲ್ಲದಕ್ಕಿಂತ ಮೈನ್ ನಿಮ್ಮ ಹತ್ರ ನನ್ಗೆ ಇಷ್ಟ ಆಗಿದೆ ಅಂತಂದ್ರೆ, ಒಂದ್ ಸತಿ ಅಲ್ಲ 10 ಸತಿ ಅದೇ ಡೌಟ್ನ ಕೇಳಿದ್ರು ಕೂಡ ನಾನು ಅಷ್ಟು ಪೇಷನ್ಸ್ ಇಟ್ಕೊಂಡು ಹೇಳ್ಕೊಡೋದು, ಹ್ಯಾಟ್ಸ್ ಆಫ್.
<laughs>
ನನ್ಗಂತೂ ತುಂಬಾ ಖುಷಿ ಆಗಿದೆ, ಆಯ್ತಾ? So I am very happy, ತುಂಬಾ ಖುಷಿ ಆಗಿದೆ.
ಸೂಪರ್ ಸರ್, ಕಲೀರಿ, ದಿನಾ ಕಲೀರಿ, ಡೈಲಿ ಕಲಿಯಕ್ ಸಿಗುತ್ತೆ. ನಾನ್ ಜೊತೆಲಿ ಇದ್ರೂ ಸಿಗುತ್ತೆ, ನಾನ್ ಜೊತೆಲಿ ಇಲ್ಲ ಅಂದ್ರೂ ಸಿಗುತ್ತೆ. ಮಾರ್ಕೆಟೇ ತುಂಬಾ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಹೋಗ್ತಾ ಹೋಗ್ತಾ.
ಹೌದು,
ಖಂಡಿತ ಒಂದಿನ ಗ್ರೀನ್ ಆಗುತ್ತೆ.
ನಿಜ, ಆಲ್ರೆಡಿ ಆಗಿದೆ ಅಲ್ಲ ಇವಾಗ.
ನಿಮಗೆ ಗೊತ್ತು ಇವಾಗ ನೀವ್ ಯಾವಾಗ ಮಾಡ್ಬೇಕು ಅನ್ನೋದು ಇವಾಗ ಗೊತ್ತಿದೆ, ಯಾವಾಗ ಮಾಡಬಾರ್ದು ಅನ್ನೋದು ಗೊತ್ತಿದೆ.
ಹೌದು, ನಿಜ, ಹೌದು.
ಅದನ್ನ ಮಾತ್ರ ಫಾಲೋ ಮಾಡ್ಕೊಂಡು ಹೋಗಿ
ನಿಮ್ಮ ಚಾರ್ಟಲ್ಲಿ ಹಾಕೋ ಲಕ್ಷ್ಮಣ್ ರೇಖೆ ತರಾನೇ ನೀವ್ ಹೇಳಿದ ಮಾತ್ನ ರಾಮನ್ ಮಾತಿನ ತರ ಅದನ್ನ ಪಾಲಿಸ್ಕೊಂಡು ಹೋಗ್ಬಿಟ್ರೆ ಸಾಕು.
<laughs> ಸಾಕು.
ರಿಸ್ಕ್ ಮ್ಯಾನೇಜ್ಮೆಂಟ್ ನಾನು ಹೇಳ್ತಾ ಇರೋದು ಮೈನ್ ರಿಸ್ಕ್ ಮ್ಯಾನೇಜ್ಮೆಂಟ್, ಆಯ್ತಾ?
ಎಸ್. ಹಾ.
ಇಷ್ಟಕ್ ಮೇಲೆ ಮಾಡಂಗಿಲ್ಲ, ಇಷ್ಟೇ ಮಾಡ್ಬೇಕು. ನಿಮ್ದು ಅದು ಇದೆ ಅಲ್ವಾ, ನಿಮ್ದು ಆಕ್ಚುಲಿ ಬಂದ್ಬಿಟ್ಟು ಆರ್ಮಿ ಟ್ರೈನಿಂಗ್, ಆರ್ಮಿ ಟ್ರೈನಿಂಗ್ ನಿಮ್ದು ಹಂಗೆ ಅದರ ಎಲ್ಲ ನಮ್ಗೆ ಫಸ್ಟ್ ನಾನು ನಿಮ್ದು ಯೂಟ್ಯೂಬ್ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ, ಅದು ಟ್ರೈ ಮಾಡ್ಬೇಕಂತಂದ್ರೆ, ಇವತ್ತೇ ಮಾರ್ಕೆಟ್ ಮುಗ್ದೋಗತ್ತೇನೋ ಅನ್ನೋ ಲೆಕ್ಕಾಚಾರಕ್ಕೆ ಪಂಚ್ ಮಾಡ್ತಾ ಇದ್ರಿ.
<laughs> ಸೂಪರ್.
ಅದು ತುಂಬಾ ತಪ್ಪದು,
ಹೌದು, ಎಲ್ಲರ ಹತ್ರ ತಲೆಯಲ್ಲಿರೋ ಮಿತ್ತದು ಆಕ್ಚುಲಿ.
ಆಯ್ತಾ? ಇವತ್ತು ಮುಗ್ದೋಗತ್ ಮಾರ್ಕೆಟ್, ಇಲ್ಲ ನಾಳೆಯಿಂದ ನಾವು ಬದುಕಿರೋದಿಲ್ವೇನೋ ಅನ್ನೋ ಲೆಕ್ಕಾಚಾರಕ್ಕೆ ನಾವು ಇವತ್ತು ಮಾಡ್ತೀವಿ, ಅದು ತಪ್ಪದು. ಈ ಇರತ್ತೆ ಮಾರ್ಕೆಟ್, ಇವತ್ತಿಲ್ಲ ಅಂದ್ರೆ ನಾಳೆ ಕೊಡತ್ತೆ.
ನಾಳೆನೂ ಇರುತ್ತೆ.
ಇವತ್ತು ಒಂದ್ ಆಗ್ಲಿಲ್ವಾ, ಬೇಡ ಬಿಟ್ಟು ಬಿಡ್ರಿ, ನಾಳೆ ಮಾಡ್ರಿ. ಈ ಲೆವೆಲ್ ನಾನು ಬಂದಿದ್ದೀನಿ ಅಂತಂದ್ರೆ 100% ನಿಮ್ ಟ್ರೈನಿಂಗ್ ಇಂದಾನೆ.
<laughs> ಸೂಪರ್.
ಓಕೆ,
ಹೊಸದಾಗಿ ಬರೋರ್ಗೆ ಏನಾದ್ರು ಹೇಳ್ಬೇಕು ಅಂದ್ರೆ ಬ್ರದರ್?
ಹೊಸದಾಗಿ ಬರೋರ್ಗೆ ಚೂಸ್ ಮಾಡೋ ಅಂತ ಮೆಂಟರ್ನ ಕರೆಕ್ಟಾಗಿ ಚೂಸ್ ಮಾಡಿ. That is a very main thing. ಎಲ್ಲದಕ್ಕಿಂತ ಮೇನ್ ಆಗಿ ನಿಮ್ಗೆ ಅರ್ಥ ಆಗಂಗೆ, ನಿಮ್ಗೆ ಇವಾಗ ನಾವು ಇಷ್ಟು ಕ್ಲೋಸ್ ಆಗಿ ನಾವು ಮಾತಾಡ್ತಾ ಇದೀವಿ ಅಂತಂದ್ರೆ, ಒಂದು ಅವ್ರ ಟ್ರೈನರ್ ತರಾನೂ ಅಲ್ಲ, ಒಂದು ಫ್ರೆಂಡ್ ತರ ಲೈಕ್ ನಾವು ಟ್ರೀಟ್ ಮಾಡಿ ಮಾತಾಡ್ತಾ ಇದೀವಿ ಅಂತಂದ್ರೆ ನಿಮ್ಗೆ ಅರ್ಥ ಆಗಿರ್ಬೇಕು. ಓಕೆ, ಸೊ ನೀವು ಚೂಸ್ ಮಾಡೋ ಮೆಂಟರ್ನ ಕರೆಕ್ಟಾಗಿ ಚೂಸ್ ಮಾಡಿ. ಮಾರ್ಕೆಟ್ ಎಲ್ಲೂ ಹೋಗಲ್ಲ, ಇವತ್ತೆಲ್ಲ ನಾಳೆ ಪ್ರಾಫಿಟ್ಸ್ ಮಾಡ್ಲೇ ಮಾಡಬಹುದು. ಓಕೆ, ಸೊ ಯೋಚನೆ ಮಾಡಿ ಮಾಡಿ.
Super sir, thank you so much.
Thank you so much. Jai Shriram.
Thank you sir. Jai Shriram.